ಶ್ರೀ ಶ್ರೀ ಶನೇಶ್ವರಸ್ವಾಮಿ ದೇವಸ್ಥಾನ, ಅಶ್ವತ್ಥಕಟ್ಟೆ ರಸ್ತೆ, ಐದನೇ ಕ್ರಾಸ್, Kyathamaranahalli, ಮೈಸೂರು. ಶ್ರೀ ShaneshwaraSwamy BhaktaMandali ಇವರ ವತಿಯಿಂದ ನಾಲ್ಕನೇ ಶ್ರಾವಣ ಶನಿವಾರದ ಐವತ್ತೊಂದನೇ ವರ್ಷದ ಪೂಜಾ ಮಹೋತ್ಸವ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯವರೆಗೆ ಹೋಮ ಪೂಜಾದಿಗಳು ಹಾಗೂ ಸಂಜೆ ಐದು ಗಂಟೆಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಶ್ರೀ ಸ್ವಾಮಿಯವರ ಮೆರವಣಿಗೆ ಏರ್ಪಡಿಸಲಾಗಿದೆ. ಗ್ರಾಮದ ದೊಡ್ಡ ಯಜಮಾನರಾದಂತಹ ಹಾಗೂ ದಾಯಾದಿ ಯಜಮಾನರುಗಳು ಇವರ ಸಮ್ಮುಖದಲ್ಲಿ ಮೊಹಲಾದ ನಿವಾಸಿಗಳಿಂದ ಈ ಕಾರ್ಯಕ್ರಮಗಳು ಜರುಗಲಿವೆ. ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಇದೇ ದಿನ ರಾತ್ರಿ ಏಳು ಗಂಟೆಗೆ ಸರಿಯಾಗಿ ಹರಿಕತೆ ಏರ್ಪಡಿಸಲಾಗಿದೆ. ಮೊಹಲಾದ ನಿವಾಸಿಗಳು ಮತ್ತು ಭಕ್ತಾದಿಗಳು ಮೇಲ್ಕಂಡ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳಿಗೆ ಮತ್ತು ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮ ತನು ಮನ ಧನ ಧಾನ್ಯಗಳ ಸಹಾಯವನ್ನು ಕಾಣಿಕೆಯ ರೂಪದಲ್ಲಿ ಅರ್ಪಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸರ್ವರಿಗೂ ಆದರದ ಸುಸ್ವಾಗತ.
BhaktaMandali ಹಾಗೂ ShaneshwaraSwamy ದೇವಸ್ಥಾನದ ವತಿಯಿಂದ ಐವತ್ತೊಂದನೇ ವರ್ಷದ ವಾರ್ಷಿಕೋತ್ಸವವನ್ನು ಶ್ರಾವಣ ಮಾಸದ ನಾಲ್ಕನೇ ಶನಿವಾರವಾದ ಆ ಕಾರ್ಯಕ್ರಮ ಹಮ್ಮಿಕೊಂಡು ಅನ್ನದಾನ ಸಮರ್ಪಣೆ ಹಾಗೂ ಸಂಜೆ ಶನಿವಾರ ಪೂಜೆ ಕಾರ್ಯಕ್ರಮ, ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಹಾಗೂ ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಮರ್ಪಣೆ ಹಾಗೂ ಸಂಜೆ ಏಳು ಗಂಟೆಗೆ ಹರಿಕತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಮ್ಮ ಐದು ಸಾವಿರದಿಂದ ಆರು ಸಾವಿರ ಜನ ಊಟ ಮಾಡ್ತದೆ. ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರಿ ಭಾಗವಹಿಸಿ ಊರಿನ ಯಜಮಾನರುಗಳು ಹಾಗೂ ದಾಯಾದಿ ಯಜಮಾನರು, ಗ್ರಾಮದ ಗುಡ್ಡ ಬಂದಿರು ಹಾಗೂ ಮೂಲ ನಿವಾಸಿಗಳು ಎಲ್ಲರೂ ಸೇರಿ ಕಾರ್ಯಕ್ರಮ ನಡೆಸಿಕೊಳ್ಳುತ್ತದೆ.
ನೀನು ಪಡ್ಕೋ ಹಂಗೆ.
ಏ ಏನಿಲ್ಲ, ಒಯ್ದು ಬೇಡ ನತ್ತಿದು ಊಟ ಆಯ್ತಲ್ಲ. ಇಲ್ಲ ಇಲ್ಲ ಬೇಡ, ಮಾಡ್ತಾವ್ರೆ, ಏನಿಲ್ಲ.
वो तो वहाँ बात कर ना, वो तो उन्होंने बोला कि ना मैसूर में करते बोलो, उन्होंने बोला कि मैसूर में करना है। हाँ, उनको क्या मालूम नहीं है, मैसूर में करते बोल को बोलो। अच्छा, रोज देखना भाई। अब ये बोलो वो वाला था ये वाला था नहीं करना, ये कर रहा है।
ಬಾಲ ಏನ್ ಬೇಕಪ್ಪ ಅಲ್ಲಿ? ಬಾಲು ಅಲ್ಲಿ ಖಾಲಿ ಆಗಿರೋದೆಲ್ಲ ಕಳ್ಸಿ ಕಡೆಗೆ ಬಕೆಟು ಸೌಟು ಖಾಲಿ ಬಕೆಟ್ ಕೇಳ್ತಾರೆ ಅವರು.
ಈ ದೇವಸ್ಥಾನ ಸುಮಾರು ಐವತ್ನಾಲ್ಕನೇ ವರ್ಷದಿದು, ತುಂಬ ಪುರಾತನವಾದ ದೇವಸ್ಥಾನ. ಹಿಂದೆ ನಮ್ಮ ತಾತನ ಕಾಲದಿಂದನೂ ನಡ್ಕೊಂಡು ಬಂದೈತೆ. ಇದು ನಮ್ಮ ಎರಡನೇ ಮೂರನೇ ತಲೆಮಾರಿನಿಂದ ನಾವು ಮಾಡ್ಕೊ ಹೋಗ್ತಾ ಇದ್ದೀವಿ. ಇದು ಐವತ್ತ ನಾಲ್ಕನೇ ವರ್ಷದಾದ್ರಿಂದ ಅದ್ಧೂರಿಯಾಗಿ ಮೊದಲನೇ ದಿನ ಹೋಮ, ಸಂಜೆ ಮೆರವಣಿಗೆ, ನಂತರ ಭಾನುವಾರದ ದಿನ ShravanaShanivara ಆದ ಮಾರನೇ ದಿನ ಭಾನುವಾರದ ದಿನ ಮಧ್ಯಾಹ್ನ ಅನ್ನ ಸಂತರ್ಪಣೆ ಈಗ ಪ್ರಾರಂಭ ಆಗಿದೆ. ಸುಮಾರು ಒಂದೆರಡು ಮೂರು ಸಾವಿರ ಜನ ಈ ಒಂದು ಅನ್ನದಾನ ಸಂತರ್ಪಣೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಇದೆಲ್ಲ ಗ್ರಾಮದವರು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲ ಸೇರ್ಕೊಂಡು ಇದೊಂದು ಕಾರ್ಯ ನಡೆಸೋದು. ಹಾಗೆ ಸಂಜೆ ಸಂಜೆ ಹರಿಕತೆ ಕಾರ್ಯಕ್ರಮ ಅದೊಂದಾದ ತಕ್ಷಣ ಈ ಒಂದು ಶ್ರಾವಣ ಶನಿವಾರದ ಕಾರ್ಯಕ್ರಮ ಅಂತಿಮವಾಗಿ ಮುಕ್ತಾಯ ಆಯ್ತದೆ.
ಮನೆಯಲ್ಲಿ ಊಟ ಮಾಡ್ತಾರೆ, ತೊಂದರೆ ಆಗಲ್ವಾ? ಮಧ್ಯದಲ್ಲಿ ಹೇಳ್ಬೇಡಿ. ಖಾಲಿ ಬಕೆಟ್ ತಗೊಂಡ್ರಪ್ಪ ರೈಸ್ ತಗೊಂಬರ್ರಪ್ಪ. ಬಾಲು ಏನ್ ಬೇಕಪ್ಪ ಅಲ್ಲಿ? ಬಾಲು ಖಾಲಿಯಾಗಿರೋದೆಲ್ಲ ಕಳ್ಸು ಈ ಕಡೆ ಕೆಳಗಡೆಗೆ.
ಕಳಿಸ್ತೇನೆ ಕಳಿಸ್ತೇನೆ.
ನೆಕ್ಸ್ಟ್ ಪಂತಿಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಲ್ಲಿ ಏನೇನ್ ಬೇಕು?
ಬರ್ಬೇಕು.
ಖಾಲಿ ಬಕೆಟ್ಗಳಲ್ಲಿ ಹೋಗಿ ಹುಡುಗರು. ಊಟ ಆದ ತಕ್ಷಣ ಸ್ವಲ್ಪ ಕ್ಲೀನ್ ಮಾಡ್ಕೊಡಿ.
ಮುಂದೆ ಸ್ಟೇಜ್
ಭಕ್ತಾದಿಗಳು, ಮೊಹಲ್ಲದ ನಿವಾಸಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಇಂದು ಸಂಜೆ ಏಳು ಗಂಟೆಗೆ ಸರಿಯಾಗಿ ಶನಿ ಪ್ರಭಾವ ಅಥವಾ ರಾಜಾ ವಿಕ್ರಮ ಎಂಬ ಸುಂದರ ಹರಿಕಥೆಯನ್ನು ಏರ್ಪಡಿಸಲಾಗಿದೆ.
ಹೋಗಿ ಮುಂದೆ ಸ್ಟೇಜ್ ಹತ್ರ,
ಭಕ್ತಾದಿಗಳು, ಮೊಹಲ್ಲದ ನಿವಾಸಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಮುಂದೆ ಖಾಲಿ ಐತೆ, ಹೋಗಿ ಸ್ಟೇಜ್ ಹತ್ರ. ಪ್ರಸಾದ ಸ್ವೀಕರಿಸ್ತಾ ಇರೋದು ದಯವಿಟ್ಟು ಕಳಿಸ್ಕೊಡ್ಬೇಕು ಅಕ್ಕಪಕ್ಕ ಮನೆಯವರು.
ಊಟ ಮಾಡಲು ಶಾಮಿಯಾನ ಮುಂಭಾಗ ಬನ್ನಿ, ಖಾಲಿ ಇದೆ, ದಯವಿಟ್ಟು.
ಇನ್ನೇನು ಪ್ರಸಾದ.